ಮಕ್ಕಳೇ, ಕಲಿಕಾಫಲ 20, ಕೊನೆಯ ಕಲಿಕಾಫಲದಲ್ಲಿದ್ದೀವಿ. ಆಯತಘನ, ಘನ, ಸಿಲಿಂಡರ್ ಇದೆಲ್ಲವೂ ಮೂರು ಆಯಾಮದ ಚಿತ್ರಗಳು. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳನ್ನು ಕಂಡುಹಿಡಿಯುವುದು ಮತ್ತು ಅವುಗಳನ್ನು ನಿತ್ಯ ಜೀವನದಲ್ಲಿ ಅನ್ವಯಿಸುವುದು ಅಂತ 3 ಡೈಮೆನ್ಷನಲ್ ಫಿಗರ್ ಅಂತ ಹೇಳ್ತೀವಿ. ಏನು ಉದ್ದ, ಅಗಲ ಮತ್ತು ಎತ್ತರಗಳೆಂಬ ಮೂರು ಮಾನಗಳನ್ನು ಹೊಂದಿರ್ತದೆ ಇದೆಲ್ಲ. ಅದಕ್ಕೆ ಇದನ್ನ ಏನಂತ ಹೇಳ್ತೀವಿ? ಘನಾಕೃತಿಗಳು ಅಂತ ಹೇಳ್ತೀವಿ. ಇದನ್ನು ನಾವು ಕಲ್ತಿದ್ದೀವಿ, ಕಳೆದ ಕ್ಲಾಸ್ನಲ್ಲಿ ಕಲ್ತಿದ್ದೀವಿ. ಒಂದು ಸಮತಲಾಕೃತಿಯ ಸುತ್ತಲಿನ ಸೀಮಾರೇಖೆಯ ಅಳತೆಯನ್ನು ಸುತ್ತಳತೆ, ಸುತ್ತ ಇರುವ ಅಳತೆಯನ್ನು ಈಗ ಒಂದು ಬುಕ್ಕದು ಅಳತೆ ಸುತ್ತಳತೆ ಎಷ್ಟು ಅಂದರೆ ಎಲ್ಲ ಸುತ್ತ ಅಳತೆ ಮಾಡಿಬಿಟ್ಟು ಸ್ಕೇಲಿಂದ ಎಷ್ಟು ಅಂತ ಸೆಂಟಿಮೀಟರ್ ಅಂತ ಬರೆದ್ರೆ ಅದನ್ನು ಸುತ್ತಳತೆ ಅಂತ ಹೇಳ್ತೀವಿ. ಅದ್ರೊಳಗೆ ಆವರಿಸಿರೋ ಜಾಗವನ್ನು ಏನಂತ ಹೇಳ್ತೀವಿ? ವಿಸ್ತೀರ್ಣ ಅಂತ ಹೇಳ್ತೀವಿ. ಇಲ್ಲಿ ಎರಡು ಸಮತಲಾಕೃತಿಯಲ್ಲಿ ಆ ರೀತಿ ಆದರೆ ಇದು ಮೂರು ಸಮತಲಾಕೃತಿ, ಮೂರು ಏನಾಗಿರುತ್ತೆ 3 ಡೈಮೆನ್ಷನ್ ಅಂತ ಹೇಳಿದ್ರೆ ಇದರ ಉದ್ದ, ಅಗಲ ಮತ್ತು ಎತ್ತರ ಅಂತ ಇರ್ತದೆ. ಇದರಲ್ಲಿ ಹೇಗೆ ತಗೊಳ್ತೀವಿ ಅಂತಂದರೆ ಉದ್ದವನ್ನು ಎಲ್ ಅಂತ ತೋರ್ತೀವಿ, ಅಗಲವನ್ನು ಬಿ ಅಂತ, ಎತ್ತರವನ್ನು ಹೆಚ್ ಸಂಕೇತದಿಂದ. ಈಗ ಇದು ಒಂದು ಆಯತ್, ಇದೊಂದು ಚಿತ್ರದಲ್ಲಿ ಇಲ್ಲಿ ಏನು ಕೊಟ್ಟಿದ್ದಾರೆ, ಒಂದು ಆಯತವನ್ನು ಕೊಟ್ಟಿದ್ದಾರೆ. ಆಯತದ ವಿಸ್ತೀರ್ಣ ನಮಗೆ ಗೊತ್ತಿದೆ ಬಿ ಇಂಟು ಹೆಚ್. ಇಲ್ಲಿ 1 2 3 ಅಂತ ಹಾಕಿದ್ದಾರೆ. ಒಂದಕ್ಕೆ ನಾವು ಎಲ್ಲವೂ ಬಿ ಇಂಟು ಹೆಚ್ಚೇ ಬರ್ತದೆ. ಎರಡನೇ ಮುಖದ ವಿಸ್ತೀರ್ಣ ತಗೊಳ್ತೀವಿ, ಅಲ್ಲಿ ಲೆಂತ್ ಇಂಟು ಹೆಚ್ ಅಂತ ತಗೊಳ್ತೀವಿ. ಈ ರೀತಿ ಎಲ್ಲವನ್ನು ಒಂದೊಂದು ಮುಖಕ್ಕೂ ಈ ರೀತಿ ನಾವು ಬರ್ಕೊಂಡು ಹೋಗ್ತೀವಿ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಹೇಳುವಾಗ ನಾವು ಬದಿಯಲ್ಲಿರೋದನ್ನ ಮಾತ್ರ ತಗೊಳ್ತೀವಿ ಮಕ್ಕಳೇ. ಪಾರ್ಶ್ವ ಮೇಲ್ಮೈ ಅಂತ ಹೇಳಿದಾಗ ಈ ಕಡೆ ಸೈಡು, ಈ ಕಡೆ ಸೈಡು, ಈ ಕಡೆ ಸೈಡು, ಈ ಕಡೆ ಸೈಡು ಎಷ್ಟಿದೆ? 4 ಭುಜಗಳಿದೆಯಲ್ವ, 4 ಏನು ಸಮತಲಾಕೃತಿಗಳಿದೆ. ಇಲ್ಲೊಂದು ಈ ಬಾಕ್ಸ್ ಅನ್ನು ತಗೊಂಡಾಗ ಇಲ್ಲೊಂದು ಸಮತಲಾಕೃತಿ, 4 ರೌಂಡ್ ಆಗಿರುವಂತಹ ಇದನ್ನ ಏನಂತ ಹೇಳ್ತೀವಿ? ಸಮತಲಾಕೃತಿಗಳು. ಆಗ ಪಾರ್ಶ್ವ ಮೇಲ್ಮೈ ಅಂತ ತಗೊಂಡಾಗ 1 2 3 ಮತ್ತು 4 ಮುಖಗಳ ವಿಸ್ತೀರ್ಣವನ್ನು ಕಂಡುಹಿಡ್ತೀವಿ. ಆಗ ಸೂತ್ರ ಏನಾಗುತ್ತೆ ಅಂತ ಹೇಳಿದ್ರೆ 2 H into L plus B ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ ಇದನ್ನೆಲ್ಲ ಕೂಡಿಸ್ತೀವಿ, B H L H plus B H plus L H ಅಂತ ಬರ್ತದೆ. ಅದನ್ನ ಸಾಮಾನ್ಯವಾಗಿರೋದು 2 ಸಲ ಇರೋದನ್ನ ಹಾಗೆ 2 BH ಅಂತ, 2 ಸಲ LH ಇರೋದನ್ನ 2 LH ಅಂತ ಬರೆದು ಎರಡನ್ನ ಸಾಮಾನ್ಯ ಹೊರಗೆ ತೆಗೆದು ಹೆಚ್ಚು ಸಾಮಾನ್ಯ ಇರೋದ್ರಿಂದ ಹೆಚ್ಚನ್ನು ಹೊರಗೆ ತೆಗೆದಾಗ ನಮಗೆ ಎಲ್ ಪ್ಲಸ್ ಬಿ. ಇದನ್ನು ನೀವು ಚೆನ್ನಾಗಿ ಕಲ್ತಿರ್ಬೇಕು. ಯಾವುದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಯಾವುದ್ರದ್ದು? ನಮ್ಮ ಆಯತಘನದ್ದು. ಅದೇ ಥರ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಆಗ ಮೇಲೆದು ಕೆಳಗೆದು ಎಲ್ಲವನ್ನ ಸೇರಿ ನಾವು ಮೊತ್ತ ಫುಲ್ ಕಂಡಿಡಿದಾಗ ನಮ್ಗೆ ಏನು ಬರ್ತದೆ? 2 H into L plus B ಅಂತ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬಂದು 2 into L B plus B H plus H L ಬರ್ತದೆ ಮಕ್ಕಳೇ. ಅಲ್ಲಿ 6 ಮುಖಗಳನ್ನು ಏನು ಮಾಡ್ತೀವಿ, ಇದ್ರ ಜೊತೆಗೆ ಈ 4 ಮುಖಗಳ ಜೊತೆಗೆ ಯಾವುದನ್ನು ತಗೊಳ್ತೀವಿ, ಇನ್ನು 2 ಮುಖಗಳನ್ನು ತಗೊಂಡಾಗ ನಮ್ಗೆ ಏನಾಗುತ್ತೆ, ಸೂತ್ರ ಬಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣದ್ದು ಏನಾಗುತ್ತೆ, 2 into ನೋಡಿ ಮಕ್ಕಳೇ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಬರೀ 4 ಮುಖಗಳನ್ನ ಮಾತ್ರ ತಗೊಳ್ಳೋದು. ಇಲ್ಲಿ ಸ್ವಲ್ಪ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿಬಿಟ್ಟಿದೆ. ಏನಾಗಬೇಕಿತ್ತು? 6 ಮುಖಗಳು ಬರಬೇಕಿತ್ತು. ನೋಡಿ ಇಲ್ಲಿ BH BH 2 ಸಲ ಇದೆ, ಆಗ 2 BH ಆಗುತ್ತೆ. LH LH ಎಷ್ಟು ಸಲ ಇದೆ? 2 ಸಲ ಇದೆ, ಆಗ 2 LH ಆಯಿತು. LB LB 2 ಸಲ ಇದೆ, ಆಗ 2 LB. ಆಗ ಎರಡನ್ನು ಸಾಮಾನ್ಯ ತೆಗೆದಾಗ 2 into LB plus BH plus HL. ಮಕ್ಕಳೇ, ಇದನ್ನು ಯೋಚನೆ ಮಾಡ್ಕೊಳ್ಳಿಕ್ಕೆ ಸುಲಭವಾದ ರೂಪ ಇದು ಹೇಗೆ ಅಂದರೆ 2 into L into B into ಇದನ್ನು ಹೆಚ್ ಅಂತ ಬರ್ಕೊಳ್ಳಿ ಮಕ್ಕಳೇ. ಇದನ್ನು ಈ ರೀತಿ ಸೈಕಲ್ ಥರ ಮಾಡ್ಕೊಳ್ಳಿ, ಸೈಕಲ್ ಅಂತ ಯೋಚನೆ ಇಟ್ಕೊಳ್ಳಿ, ಆಯಿತಾ? ಇದು ಎಲ್ ಹೇಗೆ 2 ಇಲ್ಲಿ ಬರೆಯೋದು, ಎಲ್ ಇಂಟು ಬಿ, ಅರ್ಥ ಆಯ್ತಲ್ಲ? ಪ್ಲಸ್ ಹಾಕಿ ಬಿ ಇಂಟು ಹೆಚ್, ಆಮೇಲೆ ಪ್ಲಸ್ ಹಾಕಿ ಹೆಚ್ ಇಂಟು ಎಲ್. ಇದನ್ನು ಈ ರೀತಿ ನೆನಪಲ್ಲಿ ಇಟ್ಕೋಬೇಕು. 2 ಸಲ ಇರೋದ್ರಿಂದ ಎರಡನ್ನು ಹೊರಗಾಕಿ, ಎಲ್ಲವೂ ಎರಡೆರಡಿದೆ. ಇದನ್ನು ನೋಡಿದರೆ ಎರಡು ಎರಡು ಯೋಚನೆಯಲ್ಲಿ ಹೇಗೆ ಇದನ್ನು ಈಸಿಯಾಗಿ ರಿಮೆಂಬರ್ ಮಾಡೋದು, ಹೇಗೆ ರಿಕಾಲ್ ಮಾಡ್ಕೊಳ್ಳೋದು ಅಂದರೆ ಇದನ್ನು ಎಲ್ ಬಿ ಹೆಚ್ ಅನ್ನು ಈ ರೀತಿ ಸೈಕಲ್ ಥರ ಹಾಕ್ಕೊಳ್ಳಿ, ಸೈಕಲ್ ಚಕ್ರ. ಆಗ ಇದೆರಡನ್ನು ಸೇರಿಸಿ first L into B plus B into H plus H into L. So ಇದು ಯಾವುದ್ರದ್ದು? ಪೂರ್ಣ ಮೇಲ್ಮೈ ವಿಸ್ತೀರ್ಣ. ನೆಕ್ಸ್ಟ್ ಚೌಕಘನದ ಮಾನ ಎಲ್ ಅಂತ ಕೊಟ್ಟಾಗ ಚೌಕಘನದ ಒಂದನೇ ಮುಖದ ವಿಸ್ತೀರ್ಣ ಎಲ್ಲವೂ ಚೌಕಾಕೃತಿಯಲ್ಲಿ ಇರೋದ್ರಿಂದ ಮಕ್ಕಳೇ ಎ ಇಂಟು ಇ, ಬದಿ ಇಂಟು ಬದಿ ಬರ್ತದೆ, ಎಲ್ಲವೂ ಚೌಕಾಕೃತಿಯಲ್ಲೇ ಇರ್ತದೆ. ಆಗ ಎಲ್ಲ ಎರಡನೇ ಮುಖ ಗಂಟ ಎಲ್ಲ 6 ಮುಖಗಳು ತಗೊಂಡ್ರು ಎ ಇಂಟು ಎ ಅಂತ ತಗೊಳ್ತೀರಾ. ಆಗ ನಿಮಗೆ 1 ಮತ್ತು 4ರ ಮುಖ, ಈ ಪಾರ್ಶ್ವ ಮೇಲ್ಮೈಗೆ ನಮಗೆ ಸೈಡಲ್ಲಿರುವಂಥದ್ದನ್ನ ಮಾತ್ರ ನಾವು ತಗೊಳ್ಳೋದು, ಅರ್ಥ ಆಯ್ತಲ್ವಾ? ಈಗ ಸೈಡಲ್ಲಿರುವಂಥದ್ದು ಇದು 1 1 ಅಂತ ತಗೊಂಡ್ರೆ, ಇದು 2 ಅಂತ ತಗೊಂಡ್ರೆ, ಇದು 3 4 ಅಂತ ತಗೊಂಡ್ರೆ, ಬದಿಗಳಲ್ಲಿರೋದನ್ನು ನಾವೇನು ಮಾಡ್ತೀವಿ? A square plus A square, ಆಗ 4 ಎ ಸ್ಕ್ವೇರ್ ಆಗುತ್ತೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಘನದ್ದೇನು 4 ಎ ಸ್ಕ್ವೇರ್. ಎಲ್ಲ 6 ಮುಖಗಳ ಮೊತ್ತ ತಗೊಂಡಾಗ ನಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗ್ತದೆ. ಅದು ಎಷ್ಟಾಗುತ್ತೆ? 6 ಎ ಸ್ಕ್ವೇರ್ ಆಗುತ್ತೆ. ಇದು ಸೂತ್ರ ಯೋಚನೆ ಇಟ್ಕೊಂಡಿರ್ಬೇಕು. ಇದು 4 ಎ ಸ್ಕ್ವೇರ್ ಹೇಗೆ ಬಂದಿದ್ದು ಗೊತ್ತು, ಬದಿಗಳದ್ದು ಮಾತ್ರ ನಾವು ತಗೊಳ್ತೀವಿ, ಆಗ 4 ಎ ಸ್ಕ್ವೇರ್ ಆಗುತ್ತೆ. ಮತ್ತೆ ಮೇಲೆದು ಕೆಳಗೆದು ಎರಡು ಸೇರಿಸಿದಾಗ ಎಲ್ಲ ಪೂರ್ಣ ಮೇಲ್ಮೈ ವಿಸ್ತೀರ್ಣ 6 ಎ ಸ್ಕ್ವೇರ್. ಹಾಗೆ ಯೋಚನೆ ಇಟ್ಕೊಳ್ಳಿ. ನೆಕ್ಸ್ಟ್ ಸಿಲಿಂಡರ್ದು. ಸಿಲಿಂಡರ್ ಬಂದು ನೋಡಿ ಮಕ್ಕಳೇ, ಇದು ಆಯತಾಕಾರದಲ್ಲಿರ್ತದೆ. ಇದು ಏನಾಗಿರ್ತದೆ? ಒಂದು ವೃತ್ತಾಕಾರದಲ್ಲಿದೆ, ಇಲ್ಲಿ ಸಹ ವೃತ್ತಾಕಾರದಲ್ಲಿದೆ. ಇದನ್ನು ನಾವು ಹಿಂಗೆ ರೌಂಡ್ ಮಾಡಿದಾಗ ಒಂದು ವೃತ್ತದ ರೂಪದಲ್ಲಿ ಬರ್ತಲ್ಲ, ಇದ್ರ ಮೇಲೆ ತುದಿ ಅಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಇದನ್ನು ಒಂದು ಸಿಲಿಂಡರ್ ಅಂತ ತಗೊಂಡಾಗ ಇದು ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಈ ಕಡೆನೇ ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಆಗ 2 ವೃತ್ತಗಳಿದೆ ಅಲ್ವಾ, ಮೇಲೊಂದು ಕೆಳಗೊಂದು 2 ವೃತ್ತಗಳಿರುತ್ತೆ. ಆಗ ನಾನು ಏನು ಮಾಡ್ತೀನಿ, ಒಂದನೇ ಮುಖದ ಪೈ ಆರ್ ಸ್ಕ್ವೇರ್ ನೋಡಿ, ಇದನ್ನು 1 2 ಅಂತ ಹಾಕಿದ್ದಾರೆ. ಪೈ ಆರ್ ಸ್ಕ್ವೇರ್ ವೃತ್ತದ ವಿಸ್ತೀರ್ಣ ನಮ್ಗೆ ಗೊತ್ತಿದೆ, pi r square pi r square ಅಂತ. ಇದು ಸಹ ಇದನ್ನು ಬಿಡಿಸಿದಿನ ಅಷ್ಟೇ, ಇದು ವೃತ್ತಾಕಾರ, ಇದನ್ನು ಬಿಡಿಸಿದಾಗ ಯಾವ ಆಯತಾಕಾರ ಬರ್ತದೆ. ಆದ್ರೂ ಒಂದು ಏನಂತ ತಗೋಬಹುದು, ಇದರ ಸುತ್ತಳತೆ 2 ಪೈ ಆರ್, ಇದನ್ನು ಎತ್ತರವನ್ನು ಹೆಚ್ಚಂತ ತಗೊಂಡಾಗ ಮೂರನೇ ಮುಖದ ವಿಸ್ತೀರ್ಣ ಈ ಆಯತಾಕಾರದಲ್ಲಿ ಇದೆಯಲ್ವಾ, ಆಗ ಲೆಂತ್ ಇಂಟು ಬ್ರೆಡ್ತ್, ಉದ್ದ ಇಂಟು ಅಗಲ. ಉದ್ದ ಇಲ್ಲಿ ಎಷ್ಟು ತಗೋಬೇಕು ನಾನು? 2 ಪೈ ಆರ್ ತಗೋಬೇಕು. ಯಾಕೆಂತ ಹೇಳಿದ್ರೆ ಇದು ವೃತ್ತಾಕಾರದಲ್ಲಿತ್ತು, ಅದನ್ನು ನಾನು ಮಧ್ಯದಲ್ಲಿ ಕಟ್ ಮಾಡಿದಾಗ ಈ ರೀತಿ ಬಂತು. ವೃತ್ತಾಕಾರದ ಸುತ್ತಳತೆ ಕಂಡುಹಿಡಿಬೇಕಾದ್ರೆ, ಪರಿಧಿ ಕಂಡುಹಿಡಿಬೇಕಾದ್ರೆ ಸೂತ್ರ ಏನು? 2 ಪೈ ಆರ್. ಇದೆಷ್ಟು ಬರ್ತದೆ? ಈ ಒಂದು ಎತ್ತರವನ್ನು ತಗೊಂಡಾಗ 2 pi r h. ಈಗ ಮೂರನೇ ಮುಖದ ವಿಸ್ತೀರ್ಣವನ್ನು ತಗೊಂಡಾಗ ನಮಗೆ ಬೇಕಾಗಿರೋದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ್ರೆ ರೌಂಡ್ ಮಾತ್ರ ಬೇಕು. ಆಗ 2 pi r h. ಎಲ್ಲ ಮುಖಗಳು ಮೇಲೆದು ಕೆಳಗೆದು ಎಲ್ಲ ಸೇರಬೇಕು ಅಂದರೆ pi r square plus pi r square plus 2 pi r h. ಇದನ್ನು ಸಾಮಾನ್ಯ ರೂಪಕ್ಕೆ ತಗೊಬನ್ನಿ. ಇದು pi r square pi r square ಎಷ್ಟಾಗುತ್ತೆ? 2 pi r square ಆಗುತ್ತೆ. ಮತ್ತು ಪ್ಲಸ್ 2 pi r h. ನೋಡಿ, 2 pi r square ಇದನ್ನು ಕೂಡಿಸಿದಾಗ ಪ್ಲಸ್ 2 pi r h ಸುತ್ತಳತೆ. ಇದರಲ್ಲಿ ಸಾಮಾನ್ಯ 2 pi r 2 pi r ಸಾಮಾನ್ಯನ, ಅದನ್ನು ನಾನು ಹೊರಗೆ ತಗೊಳ್ತೀನಿ. 2 pi r ಇಲ್ಲಿ ಎರಡು ಇರೋದ್ರಿಂದ ಒಂದನ್ನು ಹಾಗೆ ಬರಿತೀನಿ, ಹೆಚ್ಚನ್ನು ಹಾಗೆ ಬರಿತೀನಿ. ಇದೇನಾಯಿತು? ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಯಿತು. ಹೀಗೆ ಬಂದಿದೆ ಮಕ್ಕಳು, 2 pi r into r plus h. ಮಕ್ಕಳೇ, ಇಲ್ಲಿ ಘನಾಕೃತಿಗಳು ಕೊಟ್ಟಿದ್ದಾರೆ. ಇದು ನಿಮಗೆ ಗೊತ್ತಿದೆ. ಇದೇನ ಯಾವ ಆಕೃತಿ ಅಂತ ಹೇಳಿದ್ರೆ ಆಯತಘನ ಅಲ್ವಾ? ಇದ್ರದ್ದು ಉದ್ದ ಅಗಲ ಕೊಟ್ಟಿದ್ದಾರೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕಾದ್ರೆ ನಮಗೆ ಸೂತ್ರ ಗೊತ್ತು, 2 h into L plus b ಅಂತ. ಇಲ್ಲಿ ಸೂತ್ರಕ್ಕೆ ಹಚ್ಚಿದ್ದೀನಿ. 2 ಇಂಟು 1.5 ಮತ್ತು ಬ್ರ್ಯಾಕೆಟಲ್ಲಿರೋದನ್ನ ಫಸ್ಟ್ 4 ಮತ್ತು 3ನ್ನು ಕೂಡಿಸಿದಾಗ 7 ಬರ್ತದೆ. 2 ಮತ್ತು 1.5ನ್ನು ಗುಣಿಸಿದಾಗ 3 ಬರುತ್ತೆ. 3 7 21 ಸೆಂಟಿಮೀಟರ್ ಸ್ಕ್ವೇರ್. ಇದು ಸಹ ಆಯತಘನನೇ ಆಗುತ್ತೆ ಮಕ್ಕಳೇ. ಆದರೆ ತ್ರಿಜ್ಯ ಕೊಟ್ಟಿದ್ದಾರೆ, ತ್ರಿಜ್ಯ ಮತ್ತು ಎತ್ತರ ಕೊಟ್ಟಿದ್ದಾರೆ. ಅದರಿಂದ ಇದನ್ನ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ, ಅದರಿಂದ ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಇದು ಸಿಲಿಂಡರ್. ಸಿಲಿಂಡರ್ಗೆ ನಮ್ಗೆ ಗೊತ್ತು ಏನು, ಪೈ ಆರ್ ಸ್ಕ್ವಯರ್ ಹೆಚ್. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನು ಸೂತ್ರ ಕಲ್ತಿದ್ರೆ ಪೈ ಆರ್ ಸ್ಕ್ವಯರ್ ಹೆಚ್ ಹೇಗೆ ಬಂದಿದ್ದು ಅಂತ ಸಹ ಹೇಳಿದ್ದೀನಿ. ಪೈ ಬೆಲೆ ಎಷ್ಟು? 22/7 ಇಂಟು ಆರ್ ಬೆಲೆ ಎಷ್ಟು ಇಲ್ಲಿ ಕೊಟ್ಟಿದ್ದಾರೆ ಆರ್ ಅಂತ, 3.5 ಅಂತ. ಪುನಃ ಆರ್ ಸ್ಕ್ವಯರ್ ಇರೋದ್ರಿಂದ ಎರಡು ಸಲ ಬರ್ಕೋಬೇಕು, 3.5 ಇಂಟು 3.5. ಹೆಚ್, ಹೆಚ್ ಅಂದರೆ ಎತ್ತರ, ಎತ್ತರ 6 ಸೆಂಟಿಮೀಟರ್, 6 ಸೆಂಟಿಮೀಟರ್ ಹಾಕಿದ್ದೀನಿ. ಎಲ್ಲವನ್ನ ಗುಣಿಸಿದಾಗ, ಗುಣಿಸಿ 7ರಿಂದ ಭಾಗಿಸಿದಾಗ ನಮಗೆ ಎಷ್ಟು ಬರ್ತದೆ? 231 ಸೆಂಟಿಮೀಟರ್ ಸ್ಕ್ವಯರ್. ಮಕ್ಕಳೇ, ಇದು ಪೇಂಟ್ದು ಬ್ರಷ್, ಪೇಂಟ್ ಮಾಡ್ತಾರಲ್ವಾ, ಆ ಬ್ರಷ್ ಇದ್ರದ್ದು ಮಾತ್ರ ಕಂಡಿದ್ದೀನಿ, ಇದ್ರದ್ದಿಲ್ಲ. ಇದ್ರದ್ದು ಇದು ಸಿಲಿಂಡರ್ ಆಕಾರದಲ್ಲೇ ಇದೆ ಅಲ್ವಾ? ಅದು ತ್ರಿಜ್ಯ ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿದ್ದಾರೆ. ಎತ್ತರ ಅಂತ ಹೇಳಿದ್ರೆ ಇದು ಇಷ್ಟುದ್ದ. ಓಕೆ, ಅದನ್ನು ಪೈ ಆರ್ ಸ್ಕ್ವಯರ್ ಹೆಚ್ ಇದೆ ಸೇಮ್ ಸೂತ್ರ ಹಾಕಿದಾಗ ನಮಗೆ ಸೇಮ್ ಒಂದೇ ಉತ್ತರ ಇರೋದ್ರಿಂದ ಒಂದೇ ಮೆಜರ್ಮೆಂಟು ಕೊಟ್ಟಿದ್ದಾರೆ. ಆಗ ನಮಗೆ 231 ಸೆಂಟಿಮೀಟರ್ ಸ್ಕ್ವಯರ್ ಬರುತ್ತೆ. ನೆಕ್ಸ್ಟು, ಈ ಚಿತ್ರಗಳಲ್ಲಿ ಪಟ್ಟಕಗಳು ಗೋಪುರಗಳ ನಡುವಿನ ಸಾಮ್ಯತೆ ಹಾಗೂ ವ್ಯತ್ಯಾಸವನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ಈ ಕಡೆ ಎಲ್ಲ ಇರೋದು ಪಟ್ಟಕ ಮಕ್ಕಳೇ, ಈ ಕಡೆ ಇರುವಂಥದ್ದು ಗೋಪುರ. ನೋಡಿ, ಪಟ್ಟಕ ನೋಡಿದಾಗ ಸಮತಟ್ಟಾಗಿದೆ, ಎಲ್ಲೂ ಇಲ್ಲಿ ನೋಡಿ ಚೂಪಾಗಿದೆ, ತುದಿಯಲ್ಲಿ ಏನಾಗಿದೆ ಚೂಪ್ ಚೂಪಾಗಿ ಸೇರ್ಕೊಂಡಿದೆ. ಪಟ್ಟಕಗಳಿಗೂ ಮತ್ತು ಗೋಪುರಗಳಿಗಿರುವ ಸಾಮ್ಯತೆ ಏನು ಅಂತ ಕೇಳಿದ್ದಾರೆ. ಎಲ್ಲವೂ ಮೂರು ಆಯಾಮದ ಆಕೃತಿಗಳು ಮತ್ತು ಬಹುಭುಜಾಕೃತಿಗಳು ಅಂತ ಹೇಳ್ತಾರೆ, ಹಾಗೂ ಬಹುಮುಖ ಘನಾಕೃತಿಗಳು ಅಂತ ಸಹ ಹೇಳ್ತಾರೆ. ಇದು ಎರಡಕ್ಕೂ ಸಹ, ಪಟ್ಟಕಕ್ಕೂ ಬಹುಭುಜಾಕೃತಿಗಳು ಬಹುಮುಖ ಘನಾಕೃತಿಗಳು ಅಂತ ಹೇಳ್ತಾರೆ, ಗೋಪುರನು ಬಹುಭುಜಾಕೃತಿಗಳು ಬಹುಮುಖ ಘನಾಕೃತಿಗಳು ಅಂತ ಹೇಳ್ತಾರೆ. ಇವುಗಳ ವ್ಯತ್ಯಾಸ ಏನು? ಇವಕ್ಕೆ ವ್ಯತ್ಯಾಸ ಏನು ಅಂದರೆ, ಪಟ್ಟಕಕ್ಕೆ ಎರಡು ಸಮಾನಾಂತರವಾಗಿ ವಾದ ಒಂದೇ ಬಗೆಯ ಪಾದ ಇರ್ತದೆ. ಈಗ ವರ್ಗಪಾದ ಪಟ್ಟಕ ತಗೊಂಡ್ರು ಕೆಳಗೇನೂ ಒಂದು ವರ್ಗ ಇರ್ತದೆ, ಮೇಲೇನೂ ಒಂದು ವರ್ಗ ಇರ್ತದೆ. ಅರ್ಥ ಆಯ್ತಲ್ವಾ? ಗೋಪುರ ತಗೊಂಡಾಗ, ಗೋಪುರ ಅಂತ ಹೇಳಿದ್ರೆ ಪಿರಮಿಡ್, ಈ ರೀತಿ ಹಿಂಗೆ ಒಂದು ಕಡೆ ಜಾಯಿನ್ ಆಗಿರ್ತದೆ ಮಕ್ಕಳು. ಒಂದು ಕಡೆಗೆ ಎಲ್ಲ ತುದಿಗಳು ಬಂದು ಒಂದು ಕಡೆಗೆ ಸೇರ್ಕೊಂಡಿರ್ತದೆ. ಬದಿಗಳು ತ್ರಿಭುಜಾಕಾರ, ಎಲ್ಲ ಬದಿನೂ ಯಾವ ಆಕಾರದಲ್ಲಿರ್ತದೆ? ತ್ರಿಭುಜ. ಕೆಳಗೆದು ಮಾತ್ರ ಪಾದ ಮಾತ್ರ ಬೇರೆ ಥರ ಇರುತ್ತೆ. ಮತ್ತೆ ಸೈಡ್ದೆಲ್ಲ ಭುಜಗಳು ತ್ರಿಭುಜಾಕಾರದಲ್ಲಿದ್ದು ಒಂದು ಶೃಂಗದಲ್ಲಿ ಸೇರ್ತದೆ. ಒಂದು ಕಡೆ ಶೃಂಗದಲ್ಲಿ ಸೇರಿಕೊಂಡು ಅದು ಒಂದೇ ಒಂದು ಪಾಯಿಂಟಲ್ಲಿ ಸೇರ್ಕೊಂಡಿರ್ತದೆ. ಅರ್ಥ ಆಯ್ತಲ್ವಾ? ಇದು ಇವುಗಳಿಗಿರುವಂತಹ ವ್ಯತ್ಯಾಸ. ಪಟ್ಟಕದ ಘನಫಲ ಪಾದದ ವಿಸ್ತೀರ್ಣ ಇಂಟು ಎತ್ತರ ಆಗಬಹುದೇ? ಹೌದು, ಆಗ್ಬೋದು. ಪಾದದ ವಿಸ್ತೀರ್ಣ ಮತ್ತು ಎತ್ತರ ತಗೊಂಡಾಗ ನಮ್ಗೆ ಏನಾಗುತ್ತೆ? ಪಟ್ಟಕದ, ಯಾಕಂದ್ರೆ ಮೇಲಿನೂ ಅದೇ ಬರುತ್ತೆ, ಆಗ ಹೌದು ಅಂತ ಬರಿಬೋದು. ವಿಸ್ತೀರ್ಣ ಮತ್ತು ಘನಫಲಗಳಿಗೆ ಸಂಬಂಧಿಸಿದಂತೆ ಬಿಟ್ಟ ಸ್ಥಳ ಬರೀ. ಆಯತಘನದ ಪಾದದ ವಿಸ್ತೀರ್ಣ, ವರ್ಗದ ಪಾದದ ವಿಸ್ತೀರ್ಣ ಮತ್ತು ಸಿಲಿಂಡರ್ನ ಪಾದದ ವಿಸ್ತೀರ್ಣ. ಸಿಲಿಂಡರ್ನ ಪಾದ ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಆಗ ಪೈ ಆರ್ ಸ್ಕ್ವೇರ್. ಈಗ ಘನಫಲ ಕೇಳಿದಾಗ ಏನು ಮಾಡ್ತೀವಿ? ಒಂದು ಹೆಚ್ಚನ್ನು ಮತ್ತು ಇದನ್ನು ಸೇರಿಸ್ಕೊಳ್ತೀವಿ, ಎತ್ತರವನ್ನು ಸೇರಿಸ್ಕೊಳ್ತೀವಿ. ಇಲ್ಲಿ ಎಲ್ಲ ಸಹ ಎತ್ತರ ಬರ್ತದೆ. ಇಲ್ಲಿ ಎಲ್ ಎತ್ತರ ಅಂತ ಹೇಳಿದ್ರೆ ಹೆಚ್, ಹೆಚ್ ಹೈಟ್ ಅಂತ ಮಕ್ಕಳೇ, ಹೈಟನ್ನು ಹೆಚ್ ಅಂತ ಅಕ್ಷರದಲ್ಲಿ ಸೂಚಿಸ್ತೀವಿ. ಇಲ್ಲಿ ಅದನ್ನೇ ತಗೊಳ್ತೀವಿ. ಆಯತಕ್ಕೆ L into B into H, ವರ್ಗ ಬಂದಾಗ 3 ಸಲ L, L into L into L, L ಘಾತ 3. ವೃತ್ತ ಸಿಲಿಂಡರ್ ಬಂದಾಗ ಪೈ ಆರ್ ಸ್ಕ್ವೇರ್ ವೃತ್ತ ಕೆಳಗೆ ಇರುವಂಥದ್ದು, ಮತ್ತೆ ಒಂದು ಹೈಟ್, ಆಗ ಸೇರಿದಾಗ ಪೈ ಆರ್ ಸ್ಕ್ವೇರ್ ಹೆಚ್, ಇದು ಘನಫಲ. ಒಂದು ಘನಾಕೃತಿಯ ಒಳಗೆ ಎಷ್ಟು ಸ್ಥಳಾವಕಾಶವಿದೆ ಎಂಬುದನ್ನು ತಿಳಿಸುವ ಪ್ರಮಾಣವೇ ಅದರ ಘನಫಲ. ಪ್ರಶ್ನೆ ಘನಫಲ ಕಂಡುಹಿಡಿಯಿರಿ ಅಂತ ಬರೋದು, ಡೈರೆಕ್ಟ್ ಕ್ವಶನ್ ಕೇಳೋದಕ್ಕಿಂತ ಎಷ್ಟು ಲೀಟರ್ ಹಾಲು ತುಂಬಿಸ್ಬೋದು, ಎಷ್ಟು ಲೀಟರ್ ನೀರು ತುಂಬಿಸ್ಬೋದು, ಆ ಥರ ಬರ್ತದೆ ಮಕ್ಕಳೇ. ಆಗ ಅದರಲ್ಲಿ ಏನು ಕಂಡುಹಿಡಬೇಕು? ಘನಫಲವನ್ನು ಕಂಡುಹಿಡಬೇಕು. ಮರಳು ಎಷ್ಟು ತುಂಬಿಸ್ಬೋದು ಸಿಲಿಂಡರಲ್ಲಿ ಅಂತೆಲ್ಲ ಕೇಳಿ ಬಂದಾಗ ನೀವೇನು ಯಾವುದನ್ನು ಕಂಡುಹಿಡಬೇಕು? ಘನಫಲವನ್ನು ಕಂಡುಹಿಡಬೇಕು. ನಿಮ್ಮ ಮನೆಯಲ್ಲಿರುವ ಆಯತಘನ, ವರ್ಗಘನ ಮತ್ತು ಸಿಲಿಂಡರ್ನ ಹೋಲುವ ವಸ್ತುಗಳನ್ನು ತೆಗೆದುಕೊಂಡು ಅವುಗಳ ಅಂಚುಗಳನ್ನು ಅಳತೆ ಮಾಡಿ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಿಯಿರಿ. ಇದು ಚಟುವಟಿಕೆ ನಿಮಗೆ ಮನೆಯಲ್ಲಿ ಮಾಡಿ. ಚಟುವಟಿಕೆ 20.2ರಲ್ಲಿ ಈ ಮೂರು ಘನವನ್ನು ಸೇರಿಸಿ ಮಕ್ಕಳೇ ಒಂದು ಆಯತಘನ ಮಾಡಿದ್ದಾರೆ. 3 ಇಂಟು ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಮಾಡಿ. ಪೂರ್ಣ ಮೇಲ್ಮೈ ವಿಸ್ತೀರ್ಣ 6a² ಅಂತ ಗೊತ್ತಿದೆ. 3 ಇಂಟು 3, 3 ಇರೋದ್ರಿಂದ 1 2 3 ಇರೋದ್ರಿಂದ 3 ಇಂಟು 6 ಇಂಟು 15 ಇಂಟು 15, 6a² ಸೂತ್ರ ನಮಗೆ 4050 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಇದರ ಏನು ಘನಫಲ, ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಘನಫಲ ಕಂಡುಹಿಡಿಯಿರಿ ಅಂದರೆ ಆಯತಘನದ ಘನಫಲ ತಗೊಳ್ಳೋಣ, L into B into H ಅಂತ ತಗೊಳ್ಳೋಣ. ಆಗ ಏನಾಗುತ್ತೆ? L into 15 into 15 into 18 ಅಥವಾ L into L into L ಅಂತ ಘನಫಲವನ್ನು ಕಂಡುಹಿಡಿಯಿರಿ ಅಂದರೆ ಇಲ್ಲಿ ಎಲ್ ಇಂಟು ಬಿ ಅಂತ ಇದನ್ನ ಬಿ ಇದನ್ನ ಇಷ್ಟನ್ನು ಕೂಡಿಸಿ ತಗೋಬೇಕಿತ್ತು. ಹೆಚ್ ಸೇಮ್ 15 ಬರ್ತದೆ. ಈಗ ಇಂಟು 3 ಮಾಡಬೇಕು. ಇದನ್ನು ಸಪ್ರೇಟ್ ಸಪ್ರೇಟಾಗಿ ತಗೊಳ್ಳೋದಾದರೆ ಇದ್ರದ್ದು ಘನಫಲ ಕಂಡುಹಿಡಿದು ಇದನ್ನು ಮೂರು ಘನಫಲ ಕಂಡುಹಿಡಿದು ಒಂದು ಇಂಟು 3 ಮಾಡಿದಾಗ ನಮ್ಗೆ ಏನಾಗುತ್ತೆ? 10,125. ಇದನ್ನು ಕ್ಯೂಬಿಕ್ ಸೆಂಟಿಮೀಟರ್ ಅಂದರೆ ಸೆಂಟಿಮೀಟರ್ ಘಾತ 3 ಅಂತ ಬರಬೇಕು. ಕ್ಯೂಬಿಕ್ ಸೆಂಟಿಮೀಟರ್ ಅಂತ ಹೇಳ್ತಾರೆ ಅದನ್ನು, ಆಯಿತಾ?
ಘನಮೂಲಗಳು ಅಂತ, ಸೆಂಟಿಮೀಟರ್ ಘನಮಾನಗಳು ಅಂತ. ಓಕೆ, ನಾನೊಂದು ಚೌಕಘನ, ನನ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವು ನನ್ನ ಘನಫಲದಷ್ಟೇ ಇದೆ, ನಾನೆಷ್ಟು ಎತ್ತರವಿದ್ದೇನೆ? ನೋಡಿ, 6a square. ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ನಾನು 6a square ಅಂತ ಸೂತ್ರ ಹಾಕ್ತೀನಿ. ಘನಫಲ, ಚೌಕದ ಘನಫಲ ಎ ಕ್ಯೂಬ್. ಆಗ ಇದೆರಡು ಸೇಮ್ ಅಂತ ಆದಾಗ 6 equal to a cube by a square ಮಾಡ್ತೀನಿ. ಕ್ಯಾನ್ಸಲ್ ಆಗಿ ಎ ಉಳ್ಕೊಳ್ತದೆ, ಎ ಈಕ್ವಲ್ ಟು 6. ಆಗ ನನ್ನ ಎತ್ತರ ಎಷ್ಟು? 6 ಮಾನ. ನಾನೇನು ಕಲಿತೆ ಇಷ್ಟರವರೆಗೂ? ನಾನು ಶಾರ್ಟ್ಸಲ್ಲಿ ಹಾಕ್ತಾ ಇದ್ದೆ. ಇದು ಲಾಸ್ಟ್ ಚಾಪ್ಟರ್ ಮಕ್ಕಳೇ, ಎಲ್ಲ ಮುಗ್ದಿದೆ. ನೆಕ್ಸ್ಟು ಎಕ್ಸಾಮ್ ಬರ್ತಾ ಇದೆ, ಅದರ ರಿವಿಷನ್ ಮಾಡೋಣ. ಕ್ವಶನ್ ಪೇಪರ್ಸ್ ಬಂದಿದೆ, ಇದರಿಂದ ನೀವು ಅದನ್ನು ಕಲೀರಿ. ಓಕೆ, ಇಲ್ಲಿ ವಕ್ರ ಮೇಲ್ಮೈ ವಿಸ್ತೀರ್ಣವು ಆಯತಘನ, ಸಿಲಿಂಡರ್, ಗೋಳ, ಘನ ಇವುಗಳಿಗೆ ಯಾವುದಕ್ಕೆ ಸಂಬಂಧಿಸಿದಾಗಿದೆ ಅಂತ. ಅದು ಆಯತಘನ ಮತ್ತು ಸಿಲಿಂಡರ್ ಘನಕ್ಕೆ ಸಂಬಂಧಿಸಿದಾಗಿದೆ. ಮತ್ತು ಇದಕ್ಕಲ್ಲ, ಗೋಳಕ್ಕೆ ಬರಲ್ಲ. ಅರ್ಥ ಆಯ್ತಲ್ವಾ? ನೆಕ್ಸ್ಟು ಸೂತ್ರವನ್ನು ಬಳಸಿ ಘನಫಲವನ್ನು ಕಂಡುಹಿಡಿದು ಹೋಲಿಸುವುದು. ಒಂದು ಸಿಲಿಂಡರ್ ಘನದ ತ್ರಿಜ್ಯವನ್ನು ಕೊಟ್ಟಿದ್ದಾರೆ. ದ್ವಿಗುಣಗೊಳಿಸಿದಾಗ, ಯಾವುದನ್ನು ದ್ವಿಗುಣಗೊಳಿಸಿದಾಗ? ತ್ರಿಜ್ಯವನ್ನು ದ್ವಿಗುಣ, ಆಗ 2r ಅಂತ ಆಗಬೇಕು. ಆರ್ ಇದ್ದಿದ್ದು ಸೂತ್ರ ಇದು ಪೈ ಆರ್ ಸ್ಕ್ವಯರ್ ಹೆಚ್ ಅಂತ ಇರೋದು ಮಕ್ಕಳೇ. ಇಲ್ಲಿ ತ್ರಿಜ್ಯವನ್ನ ದ್ವಿಗುಣ ಅಂತ ಹೇಳಿದ್ರೆ ಎರಡು ಸಲ, ಎರಡು ಪಟ್ಟು ಜಾಸ್ತಿ, ಆಗ 2r whole square H. ಆಗ ಏನಾಗುತ್ತೆ? ಪೈ ಇಂಟು ಎರಡೆರಡಲಿ ನಾಲ್ಕು, ನಾಲ್ಕು ಆರ್ ಸ್ಕ್ವಯರ್ ಹೆಚ್ಚಾಗುತ್ತೆ. ನಾಲ್ಕನ್ನು ಹೊರಗೆ ತೆಗೆದ್ರೆ ಪೈ ಆರ್ ಸ್ಕ್ವಯರ್ ಹೆಚ್. ಆಗ ಎಷ್ಟು ಪಟ್ಟು ಘನಫಲದಲ್ಲಿ ಹೆಚ್ಚಳ ಆಗುತ್ತೆ? 4 ಪಟ್ಟು. ಎರಡು ಪಟ್ಟು ತ್ರಿಜ್ಯ ಜಾಸ್ತಿ ಮಾಡಿದ್ರೆ ಎಷ್ಟು ಪಟ್ಟು ಘನಫಲದಲ್ಲಿ ವ್ಯತ್ಯಾಸ? 4 ಪಟ್ಟು ಘನಫಲದಲ್ಲಿ ಹೆಚ್ಚಾಗ್ತದೆ. ನೆಕ್ಸ್ಟು ಇದು ನೀವು ಮಾಡುವಂಥ ಆಕ್ಟಿವಿಟಿ. ಈ ಬಣ್ಣ ಹಚ್ಚಬೇಕಂತೆ ನಿಮ್ಮ ಗೋಡೆಗೆ. ಸೂತ್ರ ಇದು 2 into h L plus b. ಅರ್ಥ ಆಯ್ತಲ್ಲ? ಒಂದು ಗೋಡೆಗೆ ಹೆಚ್ ಎಷ್ಟು, ಎತ್ತರ ಎಷ್ಟಿದೆ ನಿಮ್ಮ ಗೋಡೆ, ಉದ್ದ ಎಷ್ಟಿದೆ, ಅಗಲ ಎಷ್ಟಿದೆ ಅಂತ ನೀವು ದೊಡ್ಡ ಸ್ಕೇಲ್ ತಗೊಂಡು ಇಲ್ಲ ಟೇಪ್ ತಗೊಂಡು ಅಳೆದ್ಬಿಟ್ಟು ಬರಿಬೇಕು. ಬರೆದು ಉತ್ತರ ಬಂದಮೇಲೆ ಇಂಟು 4. ಎಷ್ಟು? ಯಾಕೆ 4? 4 ಗೋಡೆ ಇದೆ ಅಲ್ವಾ ನಿಮ್ಮ ರೂಮಲ್ಲಿ, 4 ಗೋಡೆ ಇದೆ ನಿಮ್ಮ ಕ್ಲಾಸ್ ರೂಮಲ್ಲಿ. ಇಂಟು 4 ಮಾಡಿ. ಆಮೇಲೆ ಬಂದ ಉತ್ತರವನ್ನು ಎಷ್ಟು ರೂಪಾಯಿ ಅಂತೆ? 30 ರೂಪಾಯಿನಂತೆ ಚದರ ಅಡಿಗೆ ಅಂತ ಕೊಟ್ಟಿದ್ದಾರೆ. ನೀವು ಈಗ ಆಗ ಅಡಿ ಲೆಕ್ಕದಲ್ಲಿ ತಗೊಳ್ಳಿ, ಇಂಟು 30 ಅಂತ ಮಾಡಿ ಉತ್ತರವನ್ನು ಬರೆದಿಡಿ, ಎಷ್ಟು ರೂಪಾಯಿ ಅಂತ ಗೊತ್ತಾಗುತ್ತೆ. Thank you ಮಕ್ಕಳೇ.